ಉತ್ತಮ ಕೆಲಸಗಳು ಮಾಡಿದ್ದಾನೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ರಮೇಶ್ ಕುಮಾರ್ ಹೆಸರು ಹೆಸರನ್ನು ಉಳಿಸ್ಕೊಂಡು ರೈತರಿಗೆ, ಹಾಲು ಉತ್ಪಾದಕರಿಗೆ ಹಾಗೂ ಎಲ್ಲರಿಗೂ ಸಹಾಯ ಮಾಡುತ್ತೇನೆ. ಈ ಗೆಲುವಿನಲ್ಲಿ ರಮೇಶ್ ಕುಮಾರ್ ಜೊತೆಗೆ ನಮ್ಮ ತಾಲೂಕಿನ ಹಿರಿಯ ಮುಖಂಡರುಗಳು, ಸ್ನೇಹಿತರು, ಹಾಲು ಉತ್ಪಾದಕರು, ಆ ವೋಟರ್ಸು ಹಾಗೂ ಎಲ್ಲ ನನ್ನ ಹಿತೈಷಿಗಳು ಪರೋಕ್ಷವಾಗಿ ಪಾರ್ಟಿ ಅನ್ನೋದು ನೋಡ್ದೇನೆ ನನ್ನ ಬೆಂಬಲಿಸಿದ ಪ್ರತಿಯೊಬ್ಬರಿಗೂ ನಾನು ವಂದನೆಗಳನ್ನು ಅರ್ಪಿಸುತ್ತೇನೆ. ಮತ್ತೊಮ್ಮೆ ಇದಕ್ಕೆ ಎಲ್ಲ ಕಾರಣ ನನ್ನ ಗುರುಗಳಾದ ರಮೇಶ್ ಕುಮಾರ್ ಅವರೇ ಕಾರಣ. ಜೈ ಜೈ ಕರ್ನಾಟಕ.
ಆಯ್ಕೆಯಾಗಿದ್ದೀನಿ. ಇವತ್ತು ಗೆಲುವು, ಈ ಗೆಲುವಿಗೆ ಕಾರಣ, ಮುಖ್ಯ ಕಾರಣ ನಮ್ಮ ರಮೇಶ್ ಕುಮಾರ್ ಸಾಹೇಬರು. ಅವರಿಲ್ಲ ಅಂದ್ರೆ ನಾವಿಲ್ಲ. ಈ ಗೆಲುವು ಅವ್ರಿಗೆ ಅರ್ಪಿಸ್ತೀನಿ. ಯಾಕಂದರೆ ಅವರು ಏನು ಆಸೆ ಇದೆಯೋ, ಕೆ ಸಿ ಎಲ್ ನೀರು ತಂದು ಯಾರೋ ನಮ್ಮ ನಿರುದ್ಯೋಗಿತನ ಇದ್ದು ವಲಸೆ ಹೋಗಿದ್ರು ಆಂಧ್ರ ನಮ್ಮ ಬೆಂಗಳೂರಿಗೆ ವಾಚ್ಮ್ಯಾನ್ ಕೆಲಸಕ್ಕೆ ಮರಳಿ ಬಂದು ಪುನಃ ಹೈನುಗಾರಿಕೆ ಇಂಪ್ರೂವ್ ಮಾಡಿ ಅದರಿಂದ ಬದುಕಬೇಕಂತೇಳಿ ಏನು ಕೆ ಸಿ ಆರ್ ನೀರು ತಂದರು, ಆಸೆನ ನೆರವೇರ್ಸೋಕ್ಕೆ ನಮಗೆ ಇವತ್ತು ವೋಟರ್ಸ್ ಮತದಾರರು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅದನ್ನು ನಾವು ಆಶೀರ್ವಾದ ಏನು ರೈತರು ನಮಗೆ ಕೊಟ್ಟಿದ್ದಾರೋ ಅದನ್ನು ಮುಂದಕ್ಕೆ ನಾವು ಅದೇ ರೀತಿ ಅವ್ರನ್ನ ನಾವು ಅನ್ಯೋನ್ಯವಾಗಿ ನಾವು ಡೈರಿಗಳೇನಿದೆಯೋ ಅದನ್ನು ಮತ್ತು ರೈತರನ್ನ ಏಳಿಗೆಗೆ ನಾವು ಅಭಿವೃದ್ಧಿ ಪಡಿಸ್ತಾ ಹೋಗ್ತೇವೆ. ಅದೇ ರೀತಿ ಇವತ್ತು ನಮ್ಮ ಓಟು ನನಗೆ ಎಂಬತ್ನಾಲ್ಕು ಓಟ್ ಇದ್ದಿದ್ದು, ಅದರಲ್ಲಿ ಐವತ್ತೊಂದು ನನಗೆ ಕೊಟ್ಟಿದ್ದಾರೆ, ಎದುರಾಳಿಗೆ ಮೂವತ್ತ್ಮೂರು ಕೊಟ್ಟಿದ್ದಾರೆ.
ಎಷ್ಟು ಓಟ್ ಪಡೆದಿದ್ದೀರಾ ಈ ಗೆಲುವು? ಐವತ್ತೊಂದು, ಐವತ್ತು ಮೂವತ್ತ್ಮೂರು
ಐವತ್ತೈದು ಕೊಟ್ಟ ಎಲ್ಲ ಮತದಾರರಿಗೂ ಯಾವುದೇ ಪಕ್ಷ ಮುರಿತು ನನಗೆ ಓಟ್ ಹಾಕಿದರೆ ಅವ್ರು ಯಾವುದೇ ಕೆಲಸ ಕಾರ್ಯ ಬಂದಾಗ ಅವ್ರೆಲ್ಲರೂ ಒಂದೇ ರೀತಿ ನೋಡ್ಕೊಳ್ತೀನಿ.
ಲೀಡ್ರು.
ಅದೇ ರೀತಿ ನಮ್ಮ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ರಾತ್ರಿ ಹಗಲು ನನಗೆ ದುಡಿದಿದ್ದಾರೆ. ನನ್ನ ಬೆಂಬಲ ನಿಂತ್ಕೊಂಡು ಅವರು ರಿಜಿಸ್ಟರ್ ಮಾಡಿದ್ರೆ ಅವ್ರಿಗೂ ಕೃತಜ್ಞತೆ ತಿಳಿಸ್ತಾ, ಇನ್ನು ಏನೇ ಕೆಲಸ ಕಾರ್ಯಗಳಿದ್ದು ನಮ್ಮ ರಮೇಶ್ ಕುಮಾರ್ ಮಾರ್ಗದರ್ಶನ ನಡ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭ ತಿಳಿಸ್ತೀನಿ.
Okay sir.
Sir, ಈಗ ದುಬಾರಿ ನೀವು ಹೇಳ್ತಾ ಇರೋ ದುಬಾರಿ ಅಂತೇಳಿ ನಮ್ಮ ತಾಲೂಕು ಬಿಟ್ಟರೆ ಇನ್ನೆಲ್ಲ ಕಡೆ ದುಬಾರಿ, ನಮ್ದೇನಿಲ್ಲ, ದುಬಾರಿ ಹಿಡಿದಿಲ್ಲ. ಯಾಕಂದ್ರೆ ಆ ಸಿದ್ಧಾಂತದಲ್ಲಿ ನಮ್ಮ ರಮೇಶ್ ಕುಮಾರ್ ನಮ್ಮನ್ನು ಬೆಳೆಸಿಲ್ಲ, ಅದಕ್ಕೆ ಅವ್ರು ಇಡ್ಸೋದಿಲ್ಲ. ನಾವು ಮಾಮೂಲಾಗಿ ಮಾಡ್ಕೊಂಡ್ಬಂದು ಬೇರೆ ಕಡೆ ನಮ್ಮ ತಾಲೂಕು ಈ ಕಡೆ ಕಂಪೇರ್ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಇಲ್ಲ
ಸರ್, ಇದು ಮೊದಲ ಟೈಮಾ?
ಹಾಂ, ಫಸ್ಟ್ ಫಸ್ಟ್ ಮೊದಲನೇ.
ಮೊದಲ ಟೈಮಿಗೆ.
ನಮ್ಮ ಹುಲಿ ಗೊತ್ತು ಬಿಡು, ನಮ್ಮ ಹುಲಿ
ಹ್ಞೂ ಸರಿ.
Thank you.
ಗೊತ್ತು.
Okay sir.
Thank you, thank you.
Congress ಸ್ವಲ್ಪ ಸ್ವಲ್ಪ.